ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? ಇವತ್ತಿನ ದಿವಸ ಒಂದು ಹೊಸ ಟಾಪಿಕ್ ಬಗ್ಗೆ ಮಾತಾಡೋಣ ಅಂತ. ಅದೇನಂದರೆ ಆತ್ಮವಿಶ್ವಾಸ, self confidence. ಇದು ಹೊಸ ಟಾಪಿಕ್ ಏನಲ್ಲ, ಇದು ಎಲ್ರಿಗೂ ಗೊತ್ತಿರುತ್ತೆ ಆತ್ಮವಿಶ್ವಾಸ ಅಂದ್ರೇನು, self confidence ಅಂದ್ರೆ ಏನು ಅಂತ. ಆದರೆ ಸಣ್ಣದಾಗಿ ಒಂದು ಬ್ರೀಫಾಗಿ ಹಾಗಂದರೆ ಏನು ಅಂತ ನೋಡೋಣ. ನೀವೆಲ್ಲ ಕಡೆ ಕೇಳಿರ್ತೀರ, ನಮಗೆ self confidence ಇರಬೇಕು, ಆತ್ಮವಿಶ್ವಾಸ ಇರಬೇಕು, ಹಾಗಾದ್ರೇ ನಮಗೆ ಎಲ್ಲ ಕಡೆ ಗೆಲುವು ಸಿಗೋದು, ಯಶಸ್ಸು ಸಿಗೋದು ಅಂತ ಕೇಳಿರ್ತೀರ. ಹಾಗಾದರೆ self confidence ನ ಅರ್ಥ ಏನು, ಆತ್ಮವಿಶ್ವಾಸದ ಅರ್ಥ ಏನು ಅಂತ ನೋಡೋಣ. ನಾವು ನಮ್ಮ ಸ್ವಂತ ಸಾಮರ್ಥ್ಯದ ಬಗ್ಗೆ ನಮಗೆ ನಂಬಿಕೆ ಇದ್ದರೆ ಮತ್ತು ನಮ್ಮನ್ನು ನಾವು ಮೋಟಿವೇಟ್ ಮಾಡ್ಕೊಳ್ಳೋವಂಥ ಕ್ವಾಲಿಟಿ ನಮಗೆ ಇದ್ದರೆ, ನಮ್ಮ ಸ್ಟ್ರೆಂತ್ ಏನು, ನಾವು ಯಾವ ವಿಷಯದಲ್ಲಿ ಉತ್ತಮವಾಗಿ ಪರ್ಫಾರ್ಮ್ ಮಾಡ್ತೀವಿ, ಮತ್ತು ಒಂದು ಸ್ವಂತ ನಿರ್ಧಾರವನ್ನು ತಗೊಳ್ಳೋವಂಥ ಒಂದು ಕೇಪಬಿಲಿಟಿ ಇರಬೇಕು, ಅದನ್ನು ನಾವು ಆತ್ಮವಿಶ್ವಾಸ ಅಂತ ಕರಿಬಹುದು. ಮತ್ತು ನಮ್ಮ ವಿಚಾರಗಳೇನಿದ್ದಾವೆ, ನಮ್ಮ ಮನಸ್ಸಿನಲ್ಲಿ ಏನಿದೆ ಅದನ್ನು ಇನ್ನೊಬ್ಬರ ಮುಂದೆ ಅವರಿಗೆ ಅವರ ಮನಸ್ಸಿಗೂ ನೋವಾಗಬಾರ್ದು, ನಮ್ಮ ಮನಸ್ಸಿಗೂ ನೋವಾಗಬಾರ್ದು, ಆ ರೀತಿ ಪ್ರಸ್ತುತಪಡಿಸ್ಬೇಕು. ಆ ರೀತಿ ಪ್ರೆಸೆಂಟ್ ಮಾಡುವಂಥ ಸಾಮರ್ಥ್ಯ ಇರೋದು ಆತ್ಮವಿಶ್ವಾಸ ಅಂತ ಹೇಳಬಹುದು. self confidence ಅಂದರೆ, ಆತ್ಮವಿಶ್ವಾಸ ಅಂದರೆ ಬರೀ ನಮ್ಮ ಸಾಮರ್ಥ್ಯದ ಬಗ್ಗೆ ಮಾತ್ರ ಗೊತ್ತಿರೋದಲ್ಲ, ನಮ್ಮ ವೀಕ್ನೆಸ್ ಬಗ್ಗೆನೂ ನಮಗೆ ಒಂದು information ಇರಬೇಕು. ಅಂದರೆ ಒಬ್ಬ self confident ವ್ಯಕ್ತಿಗೆ ನನ್ನ ಸ್ಟ್ರೆಂತ್ಸ್ ಏನೇನು ಅನ್ನೋದು ಕೂಡ ಗೊತ್ತಿರುತ್ತೆ, ಮತ್ತು ನನ್ನ ವೀಕ್ನೆಸ್ ಏನೇನು ಅನ್ನೋದು ಕೂಡ ಗೊತ್ತಿರುತ್ತೆ, ಮತ್ತು ಆ ವೀಕ್ನೆಸ್ನ ಹೇಗೆ ಓವರ್ಕಮ್ ಮಾಡಬೇಕು, ಆ ದೌರ್ಬಲ್ಯಗಳನ್ನ ಹೇಗೆ ನಿವಾರಿಸ್ಕೋಬೇಕು ಅನ್ನೋದ್ರ ಬಗ್ಗೆ ಅವನು ವಿಚಾರ ಮಾಡ್ತಾ ಇರ್ತಾನೆ. ನಿಮ್ಮ ಕರಿಯರಿಗೆ ಆತ್ಮವಿಶ್ವಾಸ ಯಾಕೆ ಮುಖ್ಯ? ನೀವು ವೃತ್ತಿಪರ ಜೀವನದಲ್ಲಿ ಯಶಸ್ವಿ ಆಗಬೇಕು ಅಂದರೆ ನಿಮಗೆ self confidence ಯಾಕಿರಬೇಕು ಅನ್ನೋದನ್ನು ನೋಡೋಣ. ಮೊದಲನೇದಾಗಿ, ನೀವು ಒಂದು ಇಂಟರ್ವ್ಯೂ ಪಾಸ್ ಮಾಡಿ ಒಂದು ಕೆಲಸ ತಗೋಬೇಕು ಅಂದರೆ ನೀವು ಕಾನ್ಫಿಡೆಂಟಾಗಿ ಇಂಟರ್ವ್ಯೂ ಅಟೆಂಡ್ ಮಾಡಲಿಕ್ಕೆ ನಿಮಗೆ ಬರಬೇಕು. ಅಂದರೆ HRನ ಫೇಸ್ ಮಾಡಿ ಅವರು ಕೇಳಿದ ಪ್ರಶ್ನೆಗೆ ಉತ್ತಮವಾಗಿ ಚೆನ್ನಾಗಿ ಉತ್ತರ ಕೊಡುವಂತಹ ಸಾಮರ್ಥ್ಯ ನಿಮಗಿರಬೇಕು ಅಂದರೆ ನೀವು self confident ಆಗಿರಬೇಕು, ನಿಮಗೆ ಆತ್ಮವಿಶ್ವಾಸ ಇರಬೇಕು. ಆಯಿತು, ಇಂಟರ್ವ್ಯೂ ಅಟೆಂಡ್ ಮಾಡಿದರೆ ಕೆಲಸನೂ ಸಿಕ್ತು. ವರ್ಷಗಟ್ಟಲೆ ಅದೊಂದೇ ಕೆಲಸದಲ್ಲಿ ಇರ್ತೀರಾ? ಇಲ್ಲ, ನಿಮಗೂ ಕೂಡ ಪ್ರಮೋಷನ್ ಬೇಕು, ನೀವು ಕರಿಯರಲ್ಲಿ ಗ್ರೋ ಆಗಬೇಕು, ಬೆಳಿಬೇಕು ಅನ್ನೋ ಆಸೆ ನಿಮಗಿರುತ್ತೆ. ಆಸೆ ಇದ್ದರೆ ಸಾಲೋದಿಲ್ಲ, ನಮ್ಮ ಸಾಮರ್ಥ್ಯಗಳನ್ನ ಹೆಚ್ಚಿಗೆ ಮಾಡ್ಕೋಬೇಕು. ನಾನು ಎಲ್ಲಿ ದೌರ್ಬಲ್ಯಗಳಿದೆ, ನನ್ನ ವೀಕ್ನೆಸ್ ಎಲ್ಲಿದೆ ಅನ್ನೋದನ್ನು ತಿಳ್ಕೊಂಡು ಅದನ್ನು ಹೇಗೆ ಮೀರಬೇಕು ಅನ್ನೋದನ್ನು ತಿಳ್ಕೊಂಡು ಅದ್ರ ಬಗ್ಗೆ ವರ್ಕ್ ಮಾಡಬೇಕು. ನನಗೆ ಕೆಲವೊಂದು ವೀಕ್ನೆಸ್ ಇದೆಯಾ, ನಾನು ಕಮ್ಯುನಿಕೇಷನಲ್ಲಿ ವೀಕ್ ಇದೆಯಾ, ನಾನು ಅದ್ರ ಬಗ್ಗೆ ವರ್ಕ್ ಮಾಡಬೇಕು, ನನ್ನ ಸಾಮರ್ಥ್ಯನ ಜಾಸ್ತಿ ಮಾಡ್ಕೋಬೇಕು ಅನ್ನುವಂಥ ಒಂದು ಪ್ರಜ್ಞೆ ಇದು ಇರುತ್ತಲ್ಲ, ಅದು ಆತ್ಮವಿಶ್ವಾಸ.
ಹಾಗಾದರೆ ಆತ್ಮವಿಶ್ವಾಸ ಇರುವಂಥ ವ್ಯಕ್ತಿಗಳು ಹೇಗಿರ್ತಾರೆ, ಅವರ ಲಕ್ಷಣಗಳು ಹೇಗಿರುತ್ತೆ ಅಂತ ನೋಡೋಣ. ಮೊದಲನೇದಾಗಿ ಅವರು ತಮ್ಮ ಬಗ್ಗೆ ತಾವು ನಂಬಿಕೆಯನ್ನು ಇಟ್ಕೊಂಡಿರ್ತಾರೆ. ಅಂದರೆ ನಮಗೆ ಸಾಮರ್ಥ್ಯ ಎಷ್ಟಿದೆ, ನನ್ನ ಯೋಚನೆಗಳೇನು, ಅನ್ನೋ ನಮ್ಮ ನಂಬಿಕೆಗಳೇನು, ಅದನ್ನು ಒಂದು ನೀಟಾಗಿ ಪ್ರೆಸೆಂಟ್ ಮಾಡುವಂಥ ಸಾಮರ್ಥ್ಯ ಇರುತ್ತೆ. ಫಾರ್ ಎಕ್ಸಾಂಪಲ್, ಒಂದು ಗ್ರೂಪ್ ಡಿಸ್ಕಷನ್ ಆಗ್ತಾ ಇದ್ದರೆ ಒಬ್ಬ self confidence ಇರುವಂಥ ವ್ಯಕ್ತಿ ತನ್ನ ಅಭಿಪ್ರಾಯವನ್ನು, ತನ್ನ ಆಲೋಚನೆಗಳನ್ನು ಮುಕ್ತವಾಗಿ ವ್ಯಕ್ತಪಡಿಸ್ತಾನೆ, ಫ್ರೀಯಾಗಿ ಹೇಳ್ಕೊತಾರೆ. ಅದು ಆತ್ಮವಿಶ್ವಾಸದ ಲಕ್ಷಣ. ಮತ್ತು ತಮ್ಮ ಅಭಿಪ್ರಾಯನ ಹೋಲ್ಡ್ ಮಾಡಲ್ಲ, ತಮ್ಮ ಒಪಿನಿಯನ್ ಹೋಲ್ಡ್ ಮಾಡಿ ಇಟ್ಕೊಳ್ಳಲ್ಲ. ಮುಕ್ತವಾಗಿ ತನ್ನ ಮನಸ್ಸಿನಲ್ಲಿ ಏನಿದೆ ಅದನ್ನು ತಮ್ಮ ಎದುರುಗಡೆ ಇರುವಂಥ ವ್ಯಕ್ತಿಗೆ ಸರಿಯಾದ ರೀತಿಯಲ್ಲಿ ಹೇಳುವಂಥ ಒಂದು ಕೆಪಾಸಿಟಿ ಇರುತ್ತೆ, ಅದು self confidence. ಮತ್ತು ಯಾವುದಾದ್ರೂ ಒಂದು ವಿಷಯದಲ್ಲಿ ತನಗೇನೋ ಹಿನ್ನಡೆ ಆಗ್ತಾ ಇದೆ, ತನಗೆ ವೀಕ್ನೆಸ್ ಇದೆ, ತನಗೇನೋ ಒಂದು ಕೊರತೆ ಇದೆ ಅಂತ ಅನಿಸಿದರೆ ಅದನ್ನು ಅವರು ಚಾಲೆಂಜ್ ಆಗಿ ತಗೊಳ್ತಾರೆ. ಅದನ್ನು ಸವಾಲಾಗಿ ಸ್ವೀಕರಿಸಿ ಅದನ್ನು ಜಯಿಸಬೇಕು, ಯಾವ ರೀತಿ ಜಯಿಸಬೇಕು ಅನ್ನೋದನ್ನು ನೀಟಾಗಿ ಪ್ಲ್ಯಾನ್ ಮಾಡಿ ಅದನ್ನು ಎಕ್ಸಿಕ್ಯೂಟ್ ಮಾಡ್ತಾರೆ. ಅಂದರೆ ನಮಗೆ ವೀಕ್ನೆಸ್ ಇದೆ ಅಂತ ಒಪ್ಕೊಳ್ಳೋದು ಕೂಡ ಒಬ್ಬ self confidence ವ್ಯಕ್ತಿಯ ಲಕ್ಷಣ. ಮತ್ತು ಆ ಸವಾಲನ್ನು ಸ್ವೀಕರಿಸಿ ಅದನ್ನು ಮೀರೋದು ಕೂಡ ಒಬ್ಬ self confident ವ್ಯಕ್ತಿಯ ಲಕ್ಷಣ ಆಗಿರುತ್ತೆ. ಮತ್ತು ಟೀಕೆಗಳನ್ನು ಸಕಾರಾತ್ಮಕವಾಗಿ ಅವರು ಸ್ವೀಕರಿಸ್ತಾರೆ. ನೀವು ಕ್ರಿಟಿಸೈಸ್ ಮಾಡಿದರೆ ಅದನ್ನು ವೈಯಕ್ತಿಕವಾಗಿ ತಗೊಳ್ಳೋದಿಲ್ಲ ಅವರು, ನನಗೆ ಪರ್ಸ್ನಲ್ ಅಟ್ಯಾಕ್ ಮಾಡ್ದ ಅಂತ ತಗೊಳ್ಳೋದಿಲ್ಲ. ಅವರು ಯೋಚನೆ ಮಾಡ್ತಾರೆ, ಇವನು ಏನೋ ಕ್ರಿಟಿಸೈಸ್ ಮಾಡ್ತಾ ಇದ್ದಾನೆ, ಇವ್ನು ನಿಜವಾಗ್ಲೂ ಹೇಳ್ತಾ ಇದ್ದಾನೆ, ಸುಳ್ಳು ಹೇಳ್ತಾ ಇದ್ದಾನೆ, ಅದನ್ನು ಕೂಡ ಯೋಚನೆ ಮಾಡ್ತಾರೆ. ಸುಮ್ಮನೆ ಎಲ್ಲರ ಅಭಿಪ್ರಾಯನೂ ತೊಗೊಂಡ್ಬಿಡೋದಿಲ್ಲ. ಇವ್ರು ಕ್ರಿಟಿಸೈಸ್ ಮಾಡ್ತಾ ಇದ್ದಾರೆ, ನನ್ನಲ್ಲಿ ಏನೋ ವೀಕ್ನೆಸ್ ಇದೆಯಾ, ಓ ವೀಕ್ನೆಸ್ ಇದೆ, ಹಾಗಾದರೆ ನಾನು ಇದನ್ನು ಹೇಗೆ ಸರಿ ಮಾಡ್ಕೋಬೇಕು, ಓ ಇದು ತಪ್ಪಾಗಿದೆಯಾ, ತಪ್ಪಾಗಿದೆ, ಈ ತಪ್ಪನ್ನು ಹೇಗೆ ಸರಿ ಮಾಡ್ಕೋಬೇಕು, ಇದನ್ನು ಯೋಚನೆ ಮಾಡುವಂಥ ವ್ಯಕ್ತಿ self confident ಆಗಿರ್ತಾನೆ. ಅಂದರೆ ನೀವು ಕೂಡ ಸೆಲ್ಫ್ ಕಾನ್ಫಿಡೆನ್ಸ್ನ ಬೆಳೆಸ್ಕೋಬೇಕು ಅಂದರೆ ಈ ಒಂದು ಫೀಚರ್ಸ್ನ ನಿಮ್ಮೊಳಗೆ ನೀವು ತಂದ್ಕೋಬೇಕು. ಇವಾಗ ನನಗೆ confidence ಇಲ್ಲ, ನನಗೆ ಆತ್ಮವಿಶ್ವಾಸ ಇಲ್ಲ, ಆದರೆ ನಾನದನ್ನು ಹೇಗೆ ಹೆಚ್ಚು ಮಾಡ್ಕೋಬೇಕು, ನನ್ನ ಆತ್ಮವಿಶ್ವಾಸನ ಹೇಗೆ ಹೆಚ್ಚು ಮಾಡ್ಕೋಬೇಕು ಅನ್ನೋದನ್ನು ನೋಡೋಣ. ಮೊದಲನೇದಾಗಿ ನಿಮ್ಮ ಸಾಮರ್ಥ್ಯಗಳು ಏನೇನು ಅನ್ನೋದನ್ನು ನೀವೇ ಪಟ್ಟಿ ಮಾಡ್ಕೊಳ್ಳಿ. ಯಾವುದೇ ವಿಷಯದಲ್ಲಿ, ಕರಿಯರ್ ವಿಷಯದಲ್ಲಾಗಿರ್ಬೋದು, ಓದಿನ ವಿಷಯದಲ್ಲಾಗಿರ್ಬೋದು, ನಿಮ್ಮ ಸ್ಟ್ರೆಂತ್ ಏನು? ಫಾರ್ ಎಕ್ಸಾಂಪಲ್, ನೀವು ಸ್ಟೂಡೆಂಟ್ ಆಗಿದ್ದರೆ ನಿಮ್ಮ ಸ್ಟ್ರೆಂತ್ ಏನು, ನಿಮಗೆ ಪ್ರಾಕ್ಟೀಸ್ ಮಾಡಿ ಮಾಡಿ ಬರುತ್ತಾ ಅಥವಾ ಒಂದೇ ಸತಿ ನೀವು ಗ್ರಾಸ್ಪಿಂಗ್ ಪವರ್ ನಿಮಗೆ ಚೆನ್ನಾಗಿದೆಯಾ, ಅದನ್ನು ಫಸ್ಟ್ ತಿಳ್ಕೊಳ್ಳಿ.
ನಿಮ್ಮ ಸ್ಟ್ರೆಂತ್ ಏನು ನಿಮಗೆ ಗೊತ್ತಿರಬೇಕು. ಹಾಗೆ ನಿಮ್ಮ ವೀಕ್ನೆಸ್ ಏನು ಅನ್ನೋದನ್ನು ಕೂಡ ನೀವು ತಿಳ್ಕೊಳ್ಳಿ. ನಿಮಗೆ ಏನೇನು ವೀಕ್ನೆಸ್ ಇದೆ, ನಿಮ್ಮ ಕರಿಯರ್ ಆಗಿರ್ಬೋದು ಅಥವಾ ನೀವು ಸ್ಟೂಡೆಂಟ್ ಆಗಿದ್ರೆ ಸ್ಟೂಡೆಂಟ್ ಆಗಿರ್ಬೋದು. ನೀವು ಕರಿಯರಲ್ಲಿ ಇದ್ದರೆ, ಓ ನನಗೆ ಕಮ್ಯುನಿಕೇಷನಲ್ಲಿ ಪ್ರಾಬ್ಲಮ್ ಇದೆಯಾ ಅಥವಾ ನನಗೆ ಲ್ಯಾಂಗ್ವೇಜ್ ಬ್ಯಾರಿಯರ್ ಇದೆಯಾ? ಕೆಲವರಿಗೆ ಇಂಗ್ಲೀಷ್ ಪ್ರಾಬ್ಲಮ್ ಇರುತ್ತೆ. ಇಂಗ್ಲೀಷ್, ಓ ನನಗೆ ಇಂಗ್ಲೀಷ್ ಮಾತಾಡೋದಕ್ಕೆ ಬರೋದಿಲ್ಲ, ಇದು ನನ್ನ ದೌರ್ಬಲ್ಯ ಆಗ್ತಿದೆಯಾ? ನಾನು ಕಮ್ಯುನಿಕೇಟ್ ಮಾಡ್ತಾ ಇಲ್ಲ, ಇದು ನನ್ನ ದೌರ್ಬಲ್ಯ ಆಗ್ತಾ ಇದೆಯಾ? ಇದನ್ನು ನೀವು ಗುರುತಿಸ್ಕೊಳ್ಳಿ. ನಿಮ್ಮ ದೌರ್ಬಲ್ಯಗಳು ಏನಿದೆ ಅದನ್ನು ನೀವು ಪರಿಹಾರ ಮಾಡ್ಕೋಬೇಕು. ದೌರ್ಬಲ್ಯ ಇದೆ ಅಂತ ಹಾಗೆ ಕುತ್ಕೋಬಾರ್ದು. ನಿಮ್ಮ ದೌರ್ಬಲ್ಯಗಳನ್ನು ನೀವು ಪರಿಹಾರ ಮಾಡ್ಕೋಬೇಕು. ನಿಮ್ಮದೇನು ವೀಕ್ನೆಸ್ ಇದೆ ಅದನ್ನು ನೀವು ಮೀರಬೇಕು. ಅದಕ್ಕೆ ಮೊದಲು ಯೋಜನೆಗಳನ್ನು ಹಾಕ್ಕೊಳ್ಳಿ, ಅದಕ್ಕೆ ಮೊದಲು ಪ್ಲ್ಯಾನ್ ಮಾಡಿ. ಫಾರ್ ಎಕ್ಸಾಂಪಲ್, ನಿಮಗೆ ಕಮ್ಯುನಿಕೇಷನಲ್ಲಿ ಪ್ರಾಬ್ಲಮ್ ಇದ್ದರೆ ಯಾವುದಾದ್ರೂ ಒಂದು ಕಮ್ಯುನಿಕೇಷನ್ ಕ್ಲಾಸಸ್ನ ಅಟೆಂಡ್ ಮಾಡಿ. ಆರ್ ನಿಮಗೆ ಈಗ ಸ್ಟೇಜ್ ಫಿಯರ್ ಇದೆ ಅಂತ ಅಂದ್ಕೊಳ್ಳಿ, ಅದನ್ನು ಹೇಗೆ ಮೀರಬೇಕು ಅನ್ನೋದನ್ನು ಕಲ್ತ್ಕೊಳ್ಳಿ. ನಿಮಗೆ ಲ್ಯಾಂಗ್ವೇಜ್ ಬ್ಯಾರಿಯರ್ ಇದೆ, ನನಗೆ ಇಂಗ್ಲೀಷ್ ಬರೋದಿಲ್ಲ ಅಥವಾ ನಾನು ಬೇರೆ ಯಾವುದೋ ಸ್ಟೇಟಿಗೆ ಹೋಗಿದ್ದೀನಿ, ನಂಗೆ ಆ ಲ್ಯಾಂಗ್ವೇಜ್ ಬರೋದಿಲ್ಲ, ಆ ಲ್ಯಾಂಗ್ವೇಜ್ನ ಹೇಗೆ ಕಲಿಬೇಕು ಅನ್ನೋದನ್ನು ಮೊದಲು ನೋಡ್ಕೊಳ್ಳಿ. ಅದನ್ನು ಬಗ್ಗೆ ಪ್ಲ್ಯಾನ್ ಮಾಡಿ, ಅದನ್ನು ಎಕ್ಸಿಕ್ಯೂಟ್ ಮಾಡಿ. ಮತ್ತು ಯಾವುದೇ ರೀತಿಯಾದ ಚರ್ಚೆಗಳು ಅಥವಾ ಒಂದು ಗುಂಪಲ್ಲಿದೆ, ಒಂದು ಗ್ರೂಪಲ್ಲಿ ಡಿಸ್ಕಷನ್ ನಡೀತಾ ಇದೆ, ಅದರಲ್ಲಿ ಭಾಗವಹಿಸಿ ನಿಮ್ಮ ಅಭಿಪ್ರಾಯಗಳನ್ನು ನೀಟಾಗಿ ಪ್ರಸ್ತುತಪಡಿಸಿ. ಅಂದರೆ ನಿಮಗೇನು ಒಪಿನಿಯನ್ ಇರುತ್ತೆ ಅದನ್ನು ಫ್ರೀಯಾಗಿ ಪ್ರೆಸೆಂಟ್ ಮಾಡಿ, ನೀಟಾಗಿ ಪ್ರೆಸೆಂಟ್ ಮಾಡಿ. ಮಾತಿನಲ್ಲಿ ಆರೋಗೆನ್ಸ್ ಇರಬಾರ್ದು. ನಿಮಗೆ ಆತ್ಮವಿಶ್ವಾಸ ಇದೆ ಅಂದ ತಕ್ಷಣ ನೀವು ಬೇರೆಯವ್ರ ಮೇಲೆ ಕೂಗಾಡೋದು, ಆರೋಗೆಂಟಾಗಿ ಮಾತಾಡೋದು ಮಾಡೋ ಅವಶ್ಯಕತೆ ಇರೋದಿಲ್ಲ. ನೀಟಾಗಿ ಪೊಲೈಟಾಗಿ ನಿಮ್ಮ ಅಭಿಪ್ರಾಯವನ್ನು ಫ್ರೀಯಾಗಿ ಒಪಿನಿಯನ್ನ ಇಡೋದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಮತ್ತು ನಿಮಗೆ ಗೊತ್ತಿಲ್ಲದೆ ಇರೋ ವಿಷಯಗಳನ್ನು ಕೂಡ ಕಲಿಯೋದಕ್ಕೆ ಪ್ರಯತ್ನ ಮಾಡಿ. ಅಂದರೆ ಯಾವುದೇ ವಿಷಯಗಳಾಗಿರ್ಬೋದು, ನಿಮ್ಮ ಕರಿಯರ್ ವಿಷಯದಾಗಿರ, ನಿಮ್ಮ ಫೀಲ್ಡ್ ಬಿಟ್ಟು ಹೊರಗಿನ ವಿಷಯಗಳನ್ನು ಕಲ್ತ್ಕೊಳ್ಳುವಂಥ ಪ್ರಯತ್ನ ಮಾಡಿ. ಇದರಿಂದ ನಿಮ್ಮ ನಾಲೆಡ್ಜ್ ಜಾಸ್ತಿ ಆಗತ್ತೆ. ನಮ್ಮ ನಾಲೆಡ್ಜ್ ಜಾಸ್ತಿ ಆದರೆ ಆಟೋಮೆಟಿಕ್ಕಾಗಿ ನಮಗೆ ಆತ್ಮವಿಶ್ವಾಸ ಅನ್ನೋದು ಬರುತ್ತೆ. ಫಾರ್ ಎಕ್ಸಾಂಪಲ್, ನೀವು ಯಾವ ಫೀಲ್ಡಲ್ಲಿದ್ದೀರಾ, ಈಗ ಮಾರ್ಕೆಟಿಂಗ್ ಫೀಲ್ಡಲ್ಲಿ ಇದ್ರಿ ಅಂತ ಅಂದ್ಕೊಳ್ಳಿ. ನೀವು ನಿಮ್ಮ ಫೀಲ್ಡ್ ಬಿಟ್ಟು ಬೇರೆ ಫೀಲ್ಡ್ ಆಗಿರ್ಬೋದು, HR ಆಗಿರ್ಬೋದು, ಬೇರೆ ಆಗಿರ್ಬೋದು, ಬೇರೆ ಯಾವುದೇ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಸ್ವಲ್ಪ ನಾಲೆಡ್ಜ್ನ ಅಕ್ವೈರ್ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಿ. ಹೇಗೆ ಆ ಬೇರೆ ಡಿಪಾರ್ಟ್ಮೆಂಟ್ ಅವ್ರ ಜೊತೆ ಸ್ವಲ್ಪ ಡಿಸ್ಕಷನ್ ಮಾಡೋದು ಎಕ್ಸೆಟ್ರಾ, ಈ ರೀತಿ ನೀವು ಬೇರೆ ವಿಷಯಗಳನ್ನು ಕೂಡ ಕಲ್ತ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ನೆಕ್ಸ್ಟು ಎವ್ಯಾಲ್ಯೂಯೇಟ್ ಮಾಡ್ಕೊಳ್ಳಿ. ಅಂದರೆ ನಿಮ್ಮನ್ನು ನೀವು ಎವ್ಯಾಲ್ಯೂಯೇಟ್ ಮಾಡ್ಕೊಳ್ಳಿ. ನೀವು ಹೋದ ವರ್ಷ ಯಾವ ರೀತಿ ನೀವು ಕೆಲಸಗಳನ್ನ ಮಾಡ್ತಾ ಇದ್ದೀರಿ, ಹೋದ ವರ್ಷ ಯಾವ ಪೊಸಿಷನಲ್ಲಿದ್ರಿ, ಈ ವರ್ಷ ಎಲ್ಲಿದ್ದೀರಾ, ನಿಮಗೆ ಸೆಲ್ಫ್ ಎವ್ಯಾಲ್ಯೂಯೇಟ್ ಮಾಡ್ಕೊಳ್ಳಿಕ್ಕೆ ಆಗಲಿಲ್ಲ ಅಂದರೆ ನೀವು ಬೇರೆಯವರ ಹೆಲ್ಪ್ ತಗೊಳ್ಳಿ. ನಿಮ್ಮ ಸೀನಿಯರ್ ಆಗಿರ್ಬೋದು, ನಿಮ್ಮ ಮೇಲಾಧಿಕಾರಿಯಿಂದ ನೀವೇ ಎವ್ಯಾಲ್ಯೂಯೇಷನ್ ತಗೊಳ್ಳಿ. ನಿಮ್ಮ ಸ್ಟ್ರೆಂತ್ ಏನು, ನಿಮ್ಮ ವೀಕ್ನೆಸ್ ಏನು, ನಿಮ್ಮ ಸ್ಟ್ರೆಂತ್ನ ಇನ್ನೂ ಹೇಗೆ ಜಾಸ್ತಿ ಮಾಡ್ಕೋಬೋದು, ನಿಮ್ಮ ವೀಕ್ನೆಸಸ್ನ ನೀವು ಹೇಗೆ ಕಡಿಮೆ ಮಾಡ್ಕೋಬಹುದು ಅನ್ನೋದನ್ನು ಎವ್ಯಾಲ್ಯೂಯೇಟ್ ಮಾಡ್ಕೊಳ್ಳಿ. ನಿಮ್ಮ ಸ್ಟ್ರೆಂತ್ ವೀಕ್ನೆಸಸ್ನ ಚೆನ್ನಾಗಿ ಅರ್ಥ ಮಾಡಿಕೊಂಡು ನೀವು ಮುಂದುವರೀರಿ. ಮತ್ತು ನಿಮ್ಮ ಕರಿಯರ್ ಬಗ್ಗೆ ಆಗಿರ್ಬೋದು ಅಥವಾ ನಿಮ್ಮ ಓದಿನ ಬಗ್ಗೆ ಆಗಿರ್ಬೋದು, ಒಂದು ರಿಯಲಿಸ್ಟಿಕ್ ಅಪ್ರೋಚ್ ಇಟ್ಕೊಳ್ಳಿ. ಅಂದರೆ ಅನ್ರಿಯಲಿಸ್ಟಿಕ್ ನಿರೀಕ್ಷೆಗಳನ್ನು ಇಟ್ಕೋಬೇಡಿ. ಈಗ ನೀವು ಹೊಸದಾಗಿ ಒಂದು ಕಂಪ್ನಿಗೆ ಸೇರಿದ್ದೀರಾ, ಸಡನ್ನಾಗಿ ನಿಮಗೆ ಪ್ರಮೋಷನ್ ಬೇಕು, ನಾನು 2 ವರ್ಷದಲ್ಲಿ ಪ್ರಮೋಷನ್ ತೊಗೋಬೇಕು, 3 ವರ್ಷದಲ್ಲಿ ತೊಗೋಬೇಕು, ಈ ರೀತಿ ಗುರಿಗಳನ್ನ ಇಟ್ಕೋಬೇಡಿ. ಅಂದರೆ ನೀವು ಯಾವ ಪೊಸಿಷನ್ನಿಗೆ ಹೋಗಬೇಕು ಅನ್ನೋ ಗುರಿಗಿನ್ನ ನೀವು ನಿಮ್ಮ ಸ್ಟ್ರೆಂತ್ನ ಹೇಗೆ ಜಾಸ್ತಿ ಮಾಡ್ಕೋಬೇಕು, ನಿಮ್ಮನ್ನು ನೀವು ಹೇಗೆ ಇಂಪ್ರೂವ್ ಮಾಡ್ಕೋಬೇಕು, ಆ ಪೊಸಿಷನ್ನಿಗೆ ಹೋಗೋಕ್ಕೆ ನೀವೇನು ಇಂಪ್ರೂವ್ ಆಗಬೇಕು ಅದ್ರ ಕಡೆ ಗಮನ ಕೊಡಿ. ನಿಮ್ಮ ಕರಿಯರ್ ಪ್ಲ್ಯಾನ್ ಆಗಿರ್ಬೋದು ಅಥವಾ ನೀವು ಸ್ಟೂಡೆಂಟ್ ಆಗಿದ್ದರೆ ನೀವು ಓದೋದ್ರ ಬಗ್ಗೆ ಯಾವುದೇ ಪ್ಲ್ಯಾನ್ ಆಗಿರ್ಬೋದು, ಅದನ್ನು ರಿಯಲಿಸ್ಟಿಕ್ ಆಗಿ ಇಟ್ಕೊಳ್ಳಿ. ನಿಮ್ಮ ಸಾಮರ್ಥ್ಯಕ್ಕೆ ತಕ್ಕಂತಹ ಗುರಿಯನ್ನು ನೀವು ಇಟ್ಕೊಳ್ಳಿ. ನಿಮ್ಮ ಸಾಮರ್ಥ್ಯಕ್ಕೆ ಮೀರಿ ಅನ್ರಿಯಲಿಸ್ಟಿಕ್ ಗುರಿಗಳನ್ನ ಇಟ್ಕೊಂಡ್ರೆ ಅದು ಅಕಸ್ಮಾತ್ ನಿಮ್ಮ ಕೈಯಲ್ಲಿ ಸಾಧಿಸೋಕ್ಕೆ ಆಗಲಿಲ್ಲ ಅಂದರೆ ಮತ್ತೆ confidence ಕಡಿಮೆ ಆಗುತ್ತೆ. ಹಾಗಾಗಿ ಈಗ ನಿಮ್ಮ ಕರೆಂಟ್ ಸ್ಟೇಟಸ್ ಏನಿದೆ, ಕರೆಂಟ್ಲಿ ನಿಮ್ಮ ಸಾಮರ್ಥ್ಯ ಎಷ್ಟಿದೆ, ಅದಕ್ಕೆ ತಕ್ಕಂಥ ಸಣ್ಣ ಸಣ್ಣ ಗುರಿಗಳನ್ನು ಇಟ್ಕೊಂಡು ಅದನ್ನು ಸಾಧಿಸಿದಾಗ ನಿಮಗೆ ಬರ್ತಾ ಬರ್ತಾ confidence ಜಾಸ್ತಿ ಆಗುತ್ತೆ. ಆಮೇಲೆ ಪಾಸಿಟಿವ್ ಆಗಿ ಯೋಚನೆ ಮಾಡೋದನ್ನು ಕಲೀರಿ. ಎಷ್ಟೋ ವಿಷಯದಲ್ಲಿ ನಮಗೆ ಸೋಲಾಗ್ತಾ ಇರುತ್ತೆ, ಆದರೆ ಪದೇ ಪದೇ ನಕಾರಾತ್ಮಕವಾಗಿಯೇ ನಾವು ಯೋಚನೆ ಮಾಡ್ತಾ ಇದ್ದರೆ, ನಮ್ಮ ಬಗ್ಗೆ ನಾವೇ ಸೆಲ್ಫ್ ಕ್ರಿಟಿಸೈಸ್ ಮಾಡ್ಕೊಳ್ತಾ ಇದ್ದರೆ ನಮ್ಮ ಮೈಂಡು ಅದಕ್ಕೆ ಅಡ್ಜಸ್ಟ್ ಆಗಿಬಿಡುತ್ತೆ. ಓ, ನನ್ನ ಕೈಲಿ ಆಗೋದಿಲ್ಲ, ನನ್ನ ಕೈಲಿ ಯಾವ ವಿಷಯನೂ ಆಗೋದಿಲ್ಲ ಅನ್ನೋದನ್ನು ನಮ್ಮ ಮೈಂಡು ನಂಬಿ ಕುತ್ಕೊಂಡ್ಬಿಡುತ್ತೆ. ಅದರಿಂದ ನಾವು ಬೇರೆ ಹೆಚ್ಚಿನದನ್ನೇನು ಸಾಧಿಸೋದಕ್ಕೆ ಆಗೋದಿಲ್ಲ. ಹಾಗಾಗಿ ಬರೀ ನಕಾರಾತ್ಮಕವಾಗೇ ಯೋಚನೆ ಮಾಡಬೇಡಿ. ಈಗ ಸೆಲ್ಫ್ ಕ್ರಿಟಿಸಿಸಮ್ ಅಂದರೆ ನಮ್ಮ ವೀಕ್ನೆಸ್ ಬಗ್ಗೆ ಯೋಚನೆ ಮಾಡಿ ಅದನ್ನು ಮೀರೋದು ಬೇರೆ, ಅಥವಾ ನಕಾರಾತ್ಮಕವಾಗೇ ಯೋಚನೆ ಮಾಡಿಕೊಂಡು ನನ್ನ ಕೈಲಿ ಆಗೋದೇ ಇಲ್ಲ, ನನ್ನ ಸಾಮರ್ಥ್ಯ ಇರೋದೇ ಇಷ್ಟು, ನನ್ನ ಯೋಗ್ಯತೆಯೇ ಇಷ್ಟು, ಈ ರೀತಿ ನೆಗೆಟಿವ್ ಯೋಚನೆಗಳನ್ನ ಮಾಡಬೇಡಿ. ಮತ್ತು ನಿಮ್ಮ ಸುತ್ತಲೂ ನಿಮಗೆ ಪ್ರೋತ್ಸಾಹ ಕೊಡುವಂಥ ಜನರ ಜೊತೆ ನೀವು ಫ್ರೆಂಡ್ಶಿಪ್ ಮಾಡಿ. ಈಗ ಕೆಲವು ವ್ಯಕ್ತಿಗಳು ಇರ್ತಾರೆ, ಅವರು ಸ್ವಲ್ಪ ಆರೋಗೆಂಟ್ ಇರ್ತಾರೆ. ನೀವು ಏನೇ ಮಾಡಿದರೂ, ನಿಮಗೆ ಎಷ್ಟೇ ಸಾಮರ್ಥ್ಯ ಇದ್ದರೂ ನಿಮ್ಮನ್ನು ಕುಗ್ಗಿಸ್ತಾ ಇರ್ತಾರೆ, ನಿಮಗೆ ನಿಮ್ಮ ಬಗ್ಗೆ ನೆಗೆಟಿವ್ ಆಗಿ ಮಾತಾಡ್ತಾ ಇರ್ತಾರೆ, ನಿಮಗೆ ಅವಮಾನ ಮಾಡ್ತಾ ಇರ್ತಾರೆ. ಅದರಿಂದ ನಿಮ್ಮ confidence ಇನ್ನೂ ಕಡಿಮೆ ಆಗುತ್ತೆ. ಹಾಗಾಗಿ ನಿಮ್ಮ ಬಗ್ಗೆ ಪಾಸಿಟಿವ್ ಆಗಿ ಮಾತಾಡುವಂತಹ, ನಿಮಗೆ ಒಂದು ವಿಶ್ವಾಸ ತುಂಬುವಂತಹ ಪಾಸಿಟಿವ್ ಆಗಿರುವಂಥ ಜನರ ಮಧ್ಯೆ ನೀವು ಇರಲಿಕ್ಕೆ ಪ್ರಯತ್ನ ಪಡಿ.
ಎಲ್ಲದಕ್ಕಿಂತ ಮುಖ್ಯವಾಗಿ ನಿಮ್ಮ ಆರೋಗ್ಯನ ಕಾಪಾಡ್ಕೊಳ್ಳಿ, ನಿಮ್ಮ ಹೈಜೀನ್ ಕಾಪಾಡ್ಕೊಳ್ಳಿ, ನಿಮ್ಮನ್ನು ನೀವು ನೀಟಾಗಿ ಪ್ರೆಸೆಂಟ್ ಮಾಡ್ಕೊಳ್ಳಿ. ಅಂದರೆ ನಿಮ್ಮ ಹೆಲ್ತ್ನ ಚೆನ್ನಾಗಿಟ್ಕೊಳ್ಳಿ. ಯೋಗ ಮತ್ತು ಧ್ಯಾನಗಳನ್ನ ಮಾಡಿ, ಅದರಿಂದ ನಿಮ್ಮ ದೈಹಿಕ ಅಪಿಯರೆನ್ಸ್ ಚೆನ್ನಾಗಿರುತ್ತೆ. ನಿಮ್ಮ ಮೈಂಡನ್ನ ಚೆನ್ನಾಗಿಟ್ಕೊಳ್ಳಿ. ಈ ಮೆಡಿಟೇಷನ್ ಮಾಡೋದ್ರಿಂದ ನಮ್ಮ ಮೈಂಡ್ ಕೂಡ ಫ್ರೆಶ್ ಆಗಿರುತ್ತೆ. ಮತ್ತು ಪರ್ಸ್ನಲ್ ಹೈಜೀನ್, ಎಲ್ಲಾದರೂ ಹೋಗಬೇಕಾದ್ರೆ ನಿಮ್ಮನ್ನು ನೀವು ನೀಟಾಗಿ ಪ್ರೆಸೆಂಟ್ ಮಾಡ್ಕೊಳ್ಳೋ ರೀತಿ ನೀವು ಡ್ರೆಸ್ ಮಾಡ್ಕೊಳ್ಳೋದು ಮತ್ತು ನೀಟಾಗಿ ಇರುವಂಥದ್ದು, ಇದು ಕೂಡ ನಿಮ್ಮ ಕಾನ್ಫಿಡೆನ್ಸ್ಗೆ ಕಾರಣ ಆಗುತ್ತೆ. ಸೊ ಇದಿಷ್ಟು ಆತ್ಮವಿಶ್ವಾಸದ ಬಗ್ಗೆ ಒಂದು ಸಣ್ಣ ವ್ಯಾಖ್ಯಾನ ಅಥವಾ ಸಣ್ಣ ವಿಡಿಯೋ. ಇಷ್ಟೊತ್ತು ನನ್ನ ಮಾತನ್ನ ಪೇಷನ್ಸಿಂದ ಕೇಳಿಸ್ಕೊಂಡಿದ್ದಕ್ಕೆ thank you so much. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಮುಂದಿನ ವಿಡಿಯೋ ಯಾವ ವಿಷಯದ ಬಗ್ಗೆ ಮಾತಾಡ್ಬೋದು ಅನ್ನೋದನ್ನು ಕಮೆಂಟ್ಸ್ ಬಾಕ್ಸ್ನಲ್ಲಿ ತಿಳಿಸಿ. Thank you so much for watching.